IPL got suspended, immediate effect. So ಇನ್ ಯಾವ ಮ್ಯಾಚಸ್ಸು ನೋಡಲ್ಲ ನೀವು. ಏನಕ್ಕೆ ಅಂತ ಅಂದರೆ ಇನ್ ಯಾವ ಮ್ಯಾಚಸ್ಸು IPL ಅಲ್ಲಿ ಆಡಲ್ಲ ಈ ವರ್ಷ. ಸೊ ಮೋಸ್ಟ್ಲಿ ಟೆಂಪ್ರರಿಲಿ ಏನಾದ್ರು ನಿಲ್ಲಿಸ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಿದ್ರು ಮಾಡ್ಬೋದು, which I personally doubt. ಯಾಕೆಂದರೆ ಒಂದು ಸ್ವಲ್ಪ ಟೈಮ್ ಡೆಡಿಕೇಟ್ ಮಾಡಿರ್ತಾರೆ, 3 ತಿಂಗಳು 4 ತಿಂಗಳು ಅಂತ IPLಗೆ ಏನು ಡೆಡಿಕೇಟ್ ಮಾಡಿರ್ತಾರೆ. ಸೊ ಆಸ್ ಪರ್ ಆ ಟೈಮಲ್ಲಿ ಮುಗಿಸ್ಬಿಡ್ಬೇಕು. ಯಾಕೆಂದರೆ ಈಗ ಬೇರೆ ಪ್ಲೇಯರ್ಸ್ ಕೂಡ ಇರ್ತಾರೆ, ಬೇರೆ ಪ್ಲೇಯರ್ಸ್ ಕೂಡ they have to fly back to their country. So ಅವ್ರದ್ದು ಮ್ಯಾಚಸ್ ಇರುತ್ತೆ, ಅವ್ರದ್ದು ಲೋಕಲ್ ಮ್ಯಾಚಸ್ ನಡೀತೈತೆ, ಅಥವಾ ಅವ್ರದ್ದು ಬೇರೆ ಟೀಮ್ ಜೊತೆ ಇಂಟರ್ನ್ಯಾಷನಲ್ ಮ್ಯಾಚಸ್ ನಡೀತಾ ಇರುತ್ತೆ. ಸೊ ಅವರು ಇಲ್ಲಿ ಫೈಟ್ ನಡೀತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಆಮೇಲೆ ಅವ್ನು 3-4 ತಿಂಗಳು ಬಿಟ್ಕೊಂಬನ್ನಿ ಅಂತ ಅಂದರೆ which I doubt. So ಹಂಗೆ ವರ್ಕೌಟ್ ಆಗಲ್ಲ ನನಗೆ ಗೊತ್ತಿರೋ ಪ್ರಕಾರ. ಸೊ ಒಂದು ಅವ್ರು ಇಮಿಡಿಯೇಟ್ ಆಗಿ ಅದೇ ದುಬೈಗೆ ಶಿಫ್ಟ್ ಮಾಡಬೇಕಾಯ್ತು IPL continue ಮಾಡಬೇಕು ಅಂತ ಅನ್ನಂಗಿದ್ದಿದ್ರೆ, which they didn't do. So ನನಗೆ ಗೊತ್ತಿರಂಗೆ. ಸೊ ಈಗ ಸಸ್ಪೆಂಡ್ ಆಗಿದ್ದಾರೆ, IPL suspend ಆಗಿದೆ 2025 ಸದ್ಯಕ್ಕೆ ಕಂಟಿನ್ಯೂ ಆಗೋ ಡೌಟು. RCB ಸಖತ್ತಾಗಿ ಆಡ್ತಾ ಇದ್ರು, ನನಗೆ ಗೊತ್ತು RCB ಫ್ಯಾನ್ಸ್ಗೆ ತುಂಬ ಬೇಜಾರಾಗಿರುತ್ತೆ ಈ ವಿಷಯ ಅನ್ಡೌಟೆಡ್ಲಿ. ಯಾಕೆಂದರೆ RCB ಚೆನ್ನಾಗಿ ಆಡ್ತಾ ಇದ್ರು, ಪಾಯಿಂಟ್ಸ್ ಟೇಬಲ್ ಮೇಲೆ ಸೆಕೆಂಡು ಥರ್ಡ್ ಪೊಸಿಷನಲ್ಲಿ ಇದ್ರು. Actually some point of time first position ಕೂಡ ಮೇಂಟೈನ್ ಮಾಡ್ತಾ ಇದ್ರು. ಅನ್ಫಾರ್ಚುನೇಟ್, 18 ವರ್ಷ ವೆಯ್ಟ್ ಮಾಡ್ತಾ ಇದ್ದು RCB cup ಗೆಲ್ಲಿ ಅಂತ. ಇದು 18ನೇ ವರ್ಷ, 18 18ನೇ ವರ್ಷ ವಿನ್ ಆಗೋ ಪಾಸಿಬಿಲಿಟೀಸ್ ಇರುತ್ತೆ ಅಂತಾನು ಅನ್ಕೊಂಡಿದ್ದು. ಅವ್ರು ಆಡ್ತಾ ಇದ್ದಿದ್ ರೀತಿ ನೋಡಿದ್ರೆ ಅಥವಾ ದೇವ್ರಿಗೋ ಅಥವಾ ವಿಧಿಗೋ ಅಥವಾ ಏನಂತೀರ, it's so totally so bad ಅನ್ಸ್ಬಿಡುತ್ತೆ. ಸಾರ್ ಏನು IPL suspend ಆಗಿರೋದು not right. Wish continue ಆಗಿ ಅಲ್ಲ, ಯಾರು deserving people would have definitely won, ಅದ್ರಲ್ಲಿ ಏನು ಡೌಟೇ ಇಲ್ಲ. ಬಟ್ ಅಟ್ಲೀಸ್ಟ್ RCB ಈ ಸಲ ಚಾನ್ಸಸ್ ಜಾಸ್ತಿ ಇತ್ತು. So bad, so sad to hear, but ನಾವೇನು ಮಾಡೋಕ್ಕಾಗಲ್ಲ. End of the day it's a war. ಅದೇ ಹೇಳಿಲ್ವಾ ಅವಾಗಲೇ ಹೇಳ್ದಂಗೆ, it's not a act of war guys, it's a war between India versus Pakistan. Every hour there is an update, every hour there is one or the other action which is happening near the border. So make sure you people are aware of it. ನಿಮಗೂ ನ್ಯೂಸ್ ನೋಡ್ತಾ ಇರಿ, ಅಪ್ಡೇಟ್ ತಿಳ್ಕೊತಾ ಇರಿ, ಸೇಫ್ ಆಗಿರಿ, ಆದಷ್ಟು ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಇರೋದಕ್ಕೆ ನೋಡಬೇಡಿ. Let's hope for happy ending. ಸ್ವಲ್ಪ ಕೊಲಾಟ್ರಲ್ ಡ್ಯಾಮೇಜಸ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ when it comes to war. Let's fight for it. At least let this fight be the last fight.
ದೇಶದಲ್ಲಿ ವಾರ ಆದ್ರೂ ನಮ್ಮ ಸಿಗ್ನಲು, ಟ್ರಾಫಿಕ್ ಸಿಗ್ನಲ್ ಬಿಡಿ, ಬರೋದು ರೆಡ್ ಬರೋದು ಹೋಗೋದು ಆಗ್ತಾ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ದೇಶದಲ್ಲಿ ವಾರ ಆದ್ರೂ ನಮ್ಮ ಟ್ರಾಫಿಕ್ಕು, ಬೆಂಗಳೂರಲ್ಲಿರೋ ಟ್ರಾಫಿಕ್ ಮಾತ್ರ ಚೇಂಜೇ ಆಗಲ್ಲ. I think ದಿನಗಳ್ಗಟ್ಲೆ ಮಾತಾಡ್ಬಿಡ್ಬೋದು ಬೆಂಗಳೂರು ಟ್ರಾಫಿಕ್ ಬಗ್ಗೆ, ಏನಂತೀರಾ? ಕಾಲೆಲ್ಲ ಸುಟ್ಟೋಗ್ತಾ ಇದೆ. ಡ್ಯಾಮ್, ಓಡ್ಸೋದು ಭಾಳ ಕಷ್ಟ ಅಪ್ಪ ಬೆಂಗಳೂರು ಸಿಟಿ ಒಳಗಡೆ ಈ ಥರ ಪ್ರೀಮಿಯರ್ ಬೈಕ್ಸು. ಹೈವೇಲಿ ಆರಾಮಾಗಿ ಹೋಗ್ಬಿಡ್ಬೋದು, 90-100 ಕ್ರೂಸ್ ಮಾಡ್ಕೊಂಡು 2 ಅವರ್ ಬೇಕಾರೆ 100-150 ಕಿಲೋಮೀಟ್ರ್ ಹೈವೇಲಿ ಆರಾಮಾಗಿ ಹೊಡೆದ್ಬಿಡ್ಬೋದು. ಬಟ್ ಬೆಂಗಳೂರು ಒಳಗಡೆ ಓಡ್ಸೋದು ಕಷ್ಟ ಗುರು ಈ ಥರ ಗಾಡಿಗಳು.